ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಬ್ಬು ಬೆಳೆಗಾರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘಕ್ಕೆ, ರೈತ ಮಕ್ಕಳ ಹೋರಾಟಕ್ಕೆ, ಅನ್ನದಾತನ ಹೋರಾಟಕ್ಕೆ, ಅಂಡೂನಹಳ್ಳಿ ಗ್ರಾಮ ಘಟಕದ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘಕ್ಕೆ, ರೈತ ಮಕ್ಕಳ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘಕ್ಕೆ, ಅನ್ನದಾತನ ಹೋರಾಟಕ್ಕೆ, ಅಂಡೂನಹಳ್ಳಿ ಗ್ರಾಮ ಘಟಕದ ಹೋರಾಟ. ನಂಜನಗೂಡು ತಾಲೂಕಿನ ಅಂಡೂನಹಳ್ಳಿ ಗ್ರಾಮದಲ್ಲಿ ಸ್ವಯಂ ಪ್ರೇರಿತವಾಗಿ ನೂರಾರು ರೈತರು ಮತ್ತು ರೈತ ಮಹಿಳೆಯರು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘಕ್ಕೆ ಹೊಸದಾಗಿ ಚಾಲನೆಗೆ ಬಂದಿರತಕ್ಕಂಥ ಈ ಸಂಘಟನೆಗೆ ರೈತ ಮತ್ತು ರೈತ ಮಹಿಳೆಯರು ಸ್ವಯಂ ಪ್ರೇರಿತವಾಗಿ ಈ ಸಂಘಟನೆಯನ್ನ ಕಟ್ತೇವೆ, ಈ ಸಂಘಟನೆ ಬಲಿಷ್ಠವಾಗಬೇಕು, ರೈತ ಪರವಾದಂಥ ನಿಲುವುಗಳನ್ನು ಹೊಂದಿರತಕ್ಕಂಥ ರೈತ ಅಭಿಪ್ರಾಯದೊಂದಿಗೆ ಬಂದಿರತಕ್ಕಂಥ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದಲ್ಲಿ ಸ್ವಾರ್ಥ ಮತ್ತು ವೈಯಕ್ತಿಕ ಲಾಭವಿಲ್ಲ. ಇಲ್ಲಿ ಸಾರ್ವಜನಿಕ ಹಿತಾಸಕ್ತಿಗಾಗಿ ವೈಯಕ್ತಿಕವಾಗಿ ಒಂದು ಕುಂಟೆ ಜಮೀನು ಉಳ್ತಕ್ಕಂಥವನಿಂದ ಹಿಡಿದು ಒಂದು ಕೆಜಿ ತರಕಾರಿ ಬೆಳೆಯೋನವರೆಗೂ ಕೂಡ ತಾಲೂಕು ಅಧ್ಯಕ್ಷರು ಅಂಬ್ಲೆ ಮಾದೇಸ್ವಾಮಿ, ಜಿಲ್ಲಾಧ್ಯಕ್ಷರು ಆಡ್ಯ ರವಿ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಗೌರವಾಧ್ಯಕ್ಷರು ಆಲ್ತುರುಂಡಿ ಗೌಡ್ಕೆ ಸಿದ್ಲಿಂಗಪ್ಪನವರು, ನಮ್ಮ ಜಿಲ್ಲಾ ಚಾಮರಾಜನಗರ ಜಿಲ್ಲಾಧ್ಯಕ್ಷರು ನಾಗರಾಜು, ಮತ್ತೆ ತಾಲೂಕು ಉಪಾಧ್ಯಕ್ಷರ ಜಿಲ್ಲಾ ಉಪಾಧ್ಯಕ್ಷ ಅಂತ ಅಂಬ್ಲೆ ನಮ್ಮ ಮುದ್ದಳ್ಳಿ ಚಿಕ್ಕಸ್ವಾಮಿಯವರು, ಮತ್ತೆ ನಮ್ಮ ಈ ಗ್ರಾಮದ ಹೇಳಿ ನಿಮ್ಮ ಹೆಸರು ದೊರಸ್ವಾಮಿ ಅವರು, ಮರಿಸ್ವಾಮಿ ಅವರು.
ಗ್ರಾಮದ ಗೌಡ್ಕೆ ಮರುಸ್ವಾಮಿ ಅವರು, ಶಿವರಾಜ್ ಅವರು, ಮತ್ತು ಮಾದೇವಮ್ಮ, ಗೌರಮ್ಮ, ಮತ್ತು ರಾಣಿ ಮಾದೇವಮ್ಮ, ಸುಮಾರು ಜನ ಎಲ್ಲರೂ, ದೇವಣ್ಣವರು, ಗೌಡ್ಕೆ ದೇವಣ್ಣವರು, ಮತ್ತು ನಂಜುಂಡಸ್ವಾಮಿ, ಶಿವರಾಜು, ಸುಮಾರು ಹಲವು ಸುಮಾರು ಜನ ರೈತರು ಇಲ್ಲಿ ಭಾಗವಾಗಿದ್ದಾರೆ. ಅವರು ಎಲ್ಲರೂ ಅರವತ್ತೈದು ಜನ ಈ ಸಂಘದ ಮೆಂಬರ್ ಆಗಿ ಸದಸ್ಯರಾಗಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛೆ ಬಯಸ್ತೇನೆ ಗ್ರಾಮಸ್ಥರು.
ಆ ಕಡೆ ಪಕ್ಕ ಹಾಕು.
ಜಿಲ್ಲಾಧ್ಯಕ್ಷರಾದಂಥ ಬಾಲರಾಜ್ ಅವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಮ್ಮ ಗ್ರಾಮದ ಪರವಾಗಿ ಹಾಗೂ ನಮ್ಮ ಸಂಘದ ಪರವಾಗಿ.
ಎಲ್ಲ ಸದಸ್ಯರು ಕೂಡ ನಮಗೊಂದು ಭರವಸೆಯನ್ನು ಕೊಟ್ಟು ಅದರಂತೆ ಇವತ್ತು ತಾವು ಉತ್ಸಾಹದಿಂದ ನಮ್ಮ ಗ್ರಾಮ ಘಟಕವನ್ನು ಉದ್ಘಾಟನೆ ಮಾಡಿದಿರಿ. ಇದು ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭಿಕದಲ್ಲಿ ಮೊದಲನೆಯ ಗ್ರಾಮ ಘಟಕ ಆಗಿ ತಮ್ಮ ಗ್ರಾಮದಿಂದ ಶುಭ ಹಾರೈಸಿ ತಮ್ಮ ಗ್ರಾಮ ದೇವತೆಯ ಆಶೀರ್ವಾದದಿಂದ ಮುಂದುವರಿತದೆ, ಬಹಳ ಯಶಸ್ವಿ ಆಗ್ತದೆ ಅಂತ ಹೇಳಿ ತಮ್ಮಲ್ಲಿ ನಾನು ಕೂಡ ಭಕ್ತಿಯಿಂದ ಕೋರ್ತಾ, ಆತ್ಮೀಯ ಬಂಧುಗಳೇ, ಏನಿವತ್ತು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಅಂತಕ್ಕಂಥದ್ದು ಯಾಕೆ ಉದಯವಾಯಿತು ಅಂತಕ್ಕಂಥ ಬಗ್ಗೆ ಒಂದು ಪೀಠಿಕೆಯಾಗಿ ಒಂದು ಎರಡು ನಿಮಿಷ ಹೇಳ್ತೇನೆ. ಸತತವಾಗಿ ಇಪ್ಪತ್ತು ವರ್ಷಗಳಿಂದ ನಾನು ಕೂಡ ವಿದ್ಯಾರ್ಥಿ ದಶೆಯಿಂದ ಹೋರಾಟದ ದಿಕ್ಕಿನಲ್ಲಿ ಹೋರಾಟ ಮಾಡ್ಕೊಂಡು ಬರ್ತಂಥ ಸಂದರ್ಭದಲ್ಲಿ ರೈತಪರ ಹೋರಾಟದಲ್ಲಿ ಪಾದಯಾತ್ರೆಗಳು, ಹೋರಾಟ, ಬೆಲೆಯಲ್ಲಿ ಅನ್ಯಾಯವಾದಾಗ, ಕರ್ನಾಟಕಕ್ಕೆ ನೀರಿನಲ್ಲಿ ಅನ್ಯಾಯವಾದಾಗ, ಭಾಷೆಯಲ್ಲಿ ಅನ್ಯಾಯವಾದಾಗ, ಮತ್ತೆ ಕರ್ನಾಟಕ ರಾಜ್ಯದ ಪೊಲೀಸರಿಗೆ ಅನ್ಯಾಯವಾದಂಥ ಸಂದರ್ಭದಲ್ಲೂ ಕೂಡ ಹೋರಾಟವನ್ನು ಮಾಡಿದ್ದೇವೆ. ನೆಲ, ಜಲ, ಭಾಷೆ, ಕರ್ನಾಟಕದ ರೈತರ ವಿಚಾರವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಧೋರಣೆಗಳ ವಿರುದ್ಧವಾಗಿ ಬಹಳ ಬಹಳಷ್ಟು ಹಗಲು ವಿರುದ್ಧವಾದಂಥ ಹಗಲು ರಾತ್ರಿ ನಿರಂತರ ಪಾದಯಾತ್ರೆಗಳು, ಇಂತಹ ನೂರಾರು ಕಾರ್ಯಕ್ರಮಗಳನ್ನು ರೂಪಿಸಿ ಅದರ ಅನುಭವದ ಆಧಾರದ ಮೇಲೆ ಹೋರಾಟವನ್ನು ನಡೆಸಿಕೊಂಡು ಬರ್ತಾ ಇದ್ವಿ. ಕೆಲವೊಂದು ಕಾರಣಾಂತರಗಳಿಂದ ಜೊತೆಲಿದ್ದಂಥ ಸಂಘಟನೆಯ ಪ್ರಮುಖರುಗಳು ತೀರ್ಮಾನಗಳನ್ನು ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಏಕಪಕ್ಷೀಯವಾದ ತೀರ್ಮಾನ ತಗೊಳ್ತಕ್ಕಂಥದ್ದು, ಮತ್ತೆ ರೈತರಿಗೆ ಪೂರಕವಾದಂತಹ ಯೋಜನೆಗಳಿಗೆ ಕೊಡಬೇಕಾದಂಥ ನ್ಯಾಯವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ವಿಳಂಬ ಆಗ್ತಕ್ಕಂಥದ್ದು, ಮತ್ತೆ ರೈತರಿಗೆ ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಸಲಹೆ ಸೂಚನೆಗಳ ಕೊಟ್ರೆ ಆ ಸಲಹೆ ಸೂಚನೆಗಳನ್ನು ತಗೊಂಡಂಥ ಸಂದರ್ಭದಲ್ಲಿ ನಮ್ಮ ಸಹಪಾಠಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಯಾಕೆ ನಾವು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟವನ್ನ ಪ್ರಾರಂಭ ಮಾಡಬಾರ್ದು ಅಂತ ಹೇಳಿ ಎಲ್ಲ ಸ್ನೇಹಿತರುಗಳು ಚರ್ಚೆ ಮಾಡಿದಾಗ ಎಲ್ಲ ಸ್ನೇಹಿತರು ಕೂಡ ಬಹಳ ಇದೊಂದು ಉತ್ತಮವಾದಂಥ ಬೆಳವಣಿಗೆ ಆಗ್ತದೆ. ಎರಡನೇ ಹಂತದ ನಾಯಕರು ಬೆಳಿಬೇಕಾಗ್ತದೆ, ರೈತರಿಗೆ ಬೇಕಾದಂತ ನ್ಯಾಯ. ಇವತ್ತು ಕಬ್ಬಿನ ಬೆಲೆ ಕಳೆದ ಸುಮಾರು ಮೂರು ವರ್ಷಗಳಿಂದ ಹೇಳ್ತಾ ಇದ್ದಾರೆ, ನೂರೈವತ್ತು ರೂಪಾಯಿನ ಕೊಡ್ಲೇಬೇಕು ಕೊಡ್ಲೇಬೇಕು ಅಂತೇಳಿ. ನಾವು ಕೂಡ ಹೋರಾಟದಲ್ಲಿ ಭಾಗಿಯಾದ್ವಿ, ನೂರೈವತ್ತು ರೂಪಾಯಿ ರೈತರಿಗೆ ಬರಲೇ ಇಲ್ಲ. ರಾಜ್ಯದಲ್ಲಿ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಬರಬೇಕು, ರೈತರಿಗೆ ತಲುಪೇ ಇಲ್ಲ. ಜೊತೆಗೆ ಹೊಸ ದರ ನಿಗದಿ ಆಗ್ಬೇಕು, ನಿಗದಿನೇ ಆಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಹೋರಾಟದ ಮುಂಚೂಣಿಯ ನಾಯಕರು ನಾವು ಕೂಡ ಇದ್ವಿ, ನಮ್ಮನ್ನು ಕೂಡ ಪ್ರಶ್ನೆ ಮಾಡ್ಬೋದು, ನೀವಿದ್ರಲ್ಲ ನೀವು ಮಾಡ್ಲಿಕ್ಕಾಗ್ಲಿವ. ಮುಂಚೂಣಿಯ ನಾಯಕತ್ವದಲ್ಲಿ ಇರ್ತಕ್ಕಂಥ ಅಸ್ಥಿರತೆಯಿಂದ ಆ ನಾಯಕತ್ವದಲ್ಲಿ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಧ್ವನಿ ಇಲ್ಲದ ಕಾರಣಕ್ಕಾಗಿ ಮತ್ತೊಂದು ಧ್ವನಿ ರೈತರಿಗೆ ಬೇಕು ಅಂತ ಹೇಳಿ ಇವತ್ತು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘವನ್ನು ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸಿದೆ. ಬಂಧುಗಳೇ, ನಾನು ವ್ಯವಸಾಯ ಮಾಡ್ತೇನೆ, ನನ್ನ ಸ್ವಂತ ಜಮೀನಲ್ಲಿ ವ್ಯವಸಾಯ ಮಾಡ್ತೇನೆ. ಕೃಷಿಯನ್ನ ಮಾಡಿ, ಕೃಷಿಯಲ್ಲಿ ಕಾಯಕವನ್ನ ಮಾಡಿ, ಕಾಯಕದಲ್ಲಿ ಬಂದಂತ ಹಣದಿಂದ ಇವತ್ತು ಸಂಘಟನೆಯನ್ನು ಕಟ್ಟಿ, ಸಂಘಟನೆ ಜೊತೆಯಲ್ಲಿ ನನ್ನ ಸ್ವಂತ ಜಮೀನಲ್ಲಿ ಕೃಷಿ ಮಾಡ್ತೀನಿ, ಬಂದು ನೋಡ್ಬೋದು ನೀವು. ಇವತ್ತು ಐಷಾರಾಮಿ ಬದುಕನ್ನು ನಡೆಸ್ತಕ್ಕಂಥ ಮುಖಂಡರುಗಳಿಂದ ನ್ಯಾಯವನ್ನು ಪಡೀಲಿಕ್ಕಾಗ್ತದೆ. ನಾವು ಗ್ರಾಮೀಣ ಭಾಗದಲ್ಲಿ ಕೃಷಿಯನ್ನು ಮಾಡದೆ, ಗ್ರಾಮೀಣ ಭಾಗದಲ್ಲಿ ರೈತನ ಹಸು, ಕುರು, ಎಮ್ಮೆ, ಕೋಳಿ, ಕೊಕ್ಕಿಯನ್ನು ಸಾಕದೆ ನಗರ ಪ್ರದೇಶದ ನಾಯಕರಿಂದ ನ್ಯಾಯವನ್ನು ಪಡೀಲಿಕ್ಕಾಗ್ತದೆ ನಾವು. ಆ ಒಂದು ಉದ್ದೇಶಕ್ಕೋಸ್ಕರವಾಗಿ ನಾವು ಇವತ್ತು ಗ್ರಾಮೀಣ ಭಾಗದಲ್ಲಿ ಗ್ರಾಮೀಣ ಭಾಗದಲ್ಲಿ ತನ್ನ ಒಕ್ಕಲುತನವನ್ನು ಮಾಡಿ, ವ್ಯವಸಾಯವನ್ನು ಮಾಡಿ, ವ್ಯವಸಾಯದಿಂದ ಬಂದಂತ ಹಣದಿಂದ ಸಂಘವನ್ನು ಕಟ್ಟಿ, ಸಂಘದಲ್ಲಿ ಸದಸ್ಯರನ್ನು ಸೃಷ್ಟಿ ಮಾಡಿ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ತಮ್ಮೆಲ್ಲರ ಸಮ್ಮುಖದಿಂದ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ, ರಾಜ್ಯ ರೈತರ ಸಂಘಟನೆಗಳ ಒಕ್ಕೂಟ ಇವತ್ತು ಅಸ್ತಿತ್ವಕ್ಕೆ ಬಂದಿದೆ. ಬಂಧುಗಳೇ, ತಾವು ಯೋಚನೆ ಮಾಡ್ಬೋದು, ನಾವು ಕೇಳ್ತಕ್ಕಂಥದ್ದು ಇಷ್ಟೇ. ಇಪ್ಪತ್ತು ವರ್ಷದಿಂದ ಸತತ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ನಾವು ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಮಾಡಿದ್ದೇವೆ.
ಕಾಡು ಪ್ರಾಣಿಗಳ ಹೋರಾಟದಲ್ಲಿ ಕಾಡು ಪ್ರಾಣಿಗಳ ವಿರುದ್ಧವಾಗಿ ರೈತರಿಗೆ ಆದಂತ ಅನ್ಯಾಯದ ವಿರುದ್ಧವಾಗಿ ಸುಮಾರು ಐದು ಲಕ್ಷ ರೂಪಾಯಿ ಇದ್ದಂತ ಪರಿಹಾರ ಇವತ್ತು ಹದಿನೈದು ಲಕ್ಷ ರೂಪಾಯಿಗೆ ಹೋಗಿದೆ ಅಂತ ಹೇಳಿದ್ರೆ ಈ ಹಸಿರು ಟವಲ್ನ ಮಹಿಮೆ ಇವತ್ತು ಬಂಧುಗಳೇ. ಈ ಭಾಗದ ರೈತರಿಗೆ ನೀರು ಬೇಕು ಅಂತೇಳಿ ಪಾದಯಾತ್ರೆಯನ್ನು ಮಾಡಿದ್ದೇವೆ. ಪಾದಯಾತ್ರೆಯ ಜೊತೆಗೆ ಹೋರಾಟ ಮಾಡಿ ಇವತ್ತು ಅಲ್ಪ ಸ್ವಲ್ಪ ನೀರನ್ನು ಉಳಿಸಿ ಈ ಭಾಗದ ಜನರಿಗೆ ಕುಡಿಯುವ ನೀರು, ಕೆರೆ ಕಟ್ಟೆಗಳಿಗೆ ನೀರು, ಮತ್ತೆ ಬೆಳೆಯನ್ನ ಬೆಳೆಯಲಿಕ್ಕೆ ನೀರನ್ನು ಕೊಡಿಸ್ತಕ್ಕಂಥದ್ದಲ್ಲೂ ಕೂಡ ನಾವು ಹೋರಾಟವನ್ನು ಮಾಡಿದ್ದೇವೆ. ಇವತ್ತಿಷ್ಟೆಲ್ಲ ಹೋರಾಟಗಳ ಜೊತೆಗೆ ಸಂದರ್ಭದಲ್ಲಿ ದೆಹಲಿಯ ಹೋರಾಟವನ್ನು ಮಾಡುವಂತ ಸಂದರ್ಭದಲ್ಲಿ ಅದಕ್ಕೆ ಬೆಂಬಲವಾಗಿ ನಿಂತು ಕರ್ನಾಟಕದಲ್ಲಿ ನಾವು ಕೂಡ ರೈತರಿಗೆ ಪೂರಕವಾಗಿ ನಿಂತ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಮೂರು ಕಾನೂನುಗಳನ್ನ ವಾಪಸ್ ಪಡಿತಕ್ಕಂಥ ರೀತಿಯಲ್ಲಿ ಇವತ್ತು ಹಸಿರು ಶಾಲು ಕೆಲಸವನ್ನು ಮಾಡಿದೆ. ಆ ಸಹಕಾರವೇ ಇವತ್ತು ಕಾನೂನಾಗಿ ಬದಲಾವಣೆಯಾಗಿ ಕಾನೂನುಗಳನ್ನು ವಾಪಸ್ ಪಡಿಲಿಕ್ಕೆ ಅನುಕೂಲ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿದೆ. ಬಂಧುಗಳೇ, ಇವತ್ತು ತಾವು ಯೋಚನೆ ಮಾಡ್ಬೋದು, ಗ್ರಾಮೀಣ ಭಾಗದಲ್ಲಿ ಪಶುಸಂಗೋಪನೆಯನ್ನು ಮಾಡ್ತಾ ಇದ್ದೀವಿ. ಸರ್ಕಾರ ಐದು ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾ ಇತ್ತು, ಇವತ್ತು ಐದು ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡ್ತಾ ಇಲ್ಲ. ಗ್ರಾಮೀಣ ಭಾಗದಲ್ಲಿ ತಾಲೂಕ್ ಕಚೇರಿ, ಡಿ ಸಿ ಕಚೇರಿ, ಎ ಸಿ ಕಚೇರಿ, ಡಿ ಸಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಮಧ್ಯವರ್ತಿಗಳ ಹಾವಳಿ ಇದೆ. ಇದನ್ನ ಕಡಿವಾಣ ಹಾಕ್ಬೇಕು ಅಂತ ಹೇಳಿದ್ರೆ ತಾವೆಲ್ಲರೂ ಕೂಡ ರೈತ ವರ್ಗಗಳು ಹಸಿರು ಶಾಲನ್ನ ಧರಿಸಬೇಕು, ನಿಮ್ಮ ಹಕ್ಕು ಮತ್ತು ನಿಮ್ಮ ಪ್ರಶ್ನೆಯನ್ನ ಪ್ರಶ್ನೆಯನ್ನ ಮಾಡಬೇಕು. ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ವಿಲೇಜ್ ಅಕೌಂಟೆಂಟು, ಗ್ರಾಮ ಭಾಗದಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಮೊದಲನೇ ಕೂಲಿ.